ಆಷಾಢ ಬಂದ ಕೂಡಲೇ ಒಂದೊಂದಾಗಿ ಹಬ್ಬಗಳು ಶುರುವಾಗತ್ತೆ ಅಲ್ವಾ? ಹೌದು, ಆಷಾಢ ಬಂದ ಕೂಡಲೇ ಹಿಂದೂ ಧರ್ಮದಲ್ಲಿ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಹಬ್ಬ ಬರ್ತಾ ಇರುತ್ತೆ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಹಾಗಾದ್ರೆ ವರಮಹಾಲಕ್ಷ್ಮಿ ಹಬ್ಬದ ಮಹತ್ವ ಏನು? ಈಗ ಈ ಹಬ್ಬದ ಹೆಸರೇ ಹೇಳುವಂತೆ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡೋದೇ ವರಮಹಾಲಕ್ಷ್ಮಿ ಹಬ್ಬ. ಶುಕ್ರವಾರ ದೇವಿಗೆ ತುಂಬಾ ಪ್ರಿಯವಾದ ವಾರ. ಶುಕ್ರವಾರ ನಾವು ಲಕ್ಷ್ಮಿಗೆ ಧೂಪ ಹಾಕಿ, ದೀಪದ ಅಲಂಕಾರ ಮಾಡಿ, ಆರತಿ ಮಾಡಿ ಪೂಜೆಯನ್ನ ಮಾಡ್ತೀವಿ. ಇದರಿಂದ ಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಈ ವ್ರತವನ್ನ ಮಾಡೋದ್ರಿಂದ ಹಣದ ಕೊರತೆ ಆಗೋದಿಲ್ಲ, ಜೊತೆಗೆ ಮನೆಯಲ್ಲಿ ಸುಖ, ಸಂತೋಷಿ, ನೆಮ್ಮದಿ ಇರುತ್ತೆ. ಇನ್ನು ಯಾರು ಮದುವೆ ಆಗದೇ ಇರುವಂತ ಹೆಣ್ಮಕ್ಳಿದ್ದಾರೆ, ಅವರು ಈ ಹಬ್ಬವನ್ನ ಮಾಡಿದ್ರೆ ಆದಷ್ಟು ಬೇಗ ಅವರಿಗೆ ಮದುವೆ ಆಗತ್ತಂತೆ. ಜೊತೆಗೆ ಮುತ್ತೈದೆಯರು, ಈಗ ಆಲ್ರೆಡಿ ಮದುವೆ ಆಗಿರೋರು ಈ ಪೂಜೆಯನ್ನ ಮಾಡಿದ್ರೆ ಅವರ ಗಂಡನ ಆಯಸ್ಸು ಹೆಚ್ಚಾಗತ್ತೆ, ಜೊತೆಗೆ ಅವರ ದಾಂಪತ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಏನಿದು ವರಮಹಾಲಕ್ಷ್ಮಿ ಅಂತ ಕೆಲವರಿಗೆ ಸಂದೇಹ ಇರಬಹುದು. ಶಿವನ ಹತ್ರ ಅವನ ಪತ್ನಿ ಪಾರ್ವತಿ ಒಮ್ಮೆ ನನಗೆ ಎಲ್ಲಾ ಅನುಗ್ರಹಗಳನ್ನ ನೀಡುವ ಯಾವ್ದಾದ್ರೂ ಒಂದು ವ್ರತ ಇದ್ರೆ ಹೇಳು ಅಂತ ಹೇಳ್ತಾಳಂತೆ. ಆಗ ಅವನು ಒಂದು ಕತೆ ಹೇಳ್ತಾನೆ. ಮಗಧ ಸಾಮ್ರಾಜ್ಯದಲ್ಲಿ ಚಾರುಮತಿ ಎಂಬ ಒಂದು ಮದುವೆಯಾದ ಹೆಂಗಸಿದ್ಲು. ಒಂದು ರಾತ್ರಿ ಅವಳ ಕನಸಿನಲ್ಲಿ ದೇವಿ ಕಾಣಿಸ್ಕೊಂಡು ತನ್ನ ವ್ರತವನ್ನ ಮಾಡು ಅಂತ ಹೇಳ್ತಾಳೆ. ಚಾರುಮತಿ ಹೀಗಾಗಿ ಬೆಳಗ್ಗೆ ಬೇಗ ಎದ್ದು ಕನಸಿನ ವಿವರಗಳು ಯಾವ್ಯಾವ ರೀತಿ ಇತ್ತು, ಕನಸಲ್ಲಿ ಏನೇನು ಬಂದಿತ್ತಲ್ಲ ಅದೇ ರೀತಿ ಆ ವಿಚಾರವನ್ನ ತನ್ನ ಕುಟುಂಬದವರಿಗೆ ಹೇಳ್ತಾಳೆ. ಕುಟುಂಬದವರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ. ಇದರಿಂದ ಅವಳು ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ವ್ರತವನ್ನ ಮಾಡ್ತಾಳೆ. ಈ ವ್ರತ ಮಾಡಿದ ನಂತರ ಚಾರುಮತಿಯ ಕುಟುಂಬದಲ್ಲಿ ಸಕಲ ಸುಖ ಸಂಪತ್ತು ಎಲ್ಲವೂ ಇರುತ್ತೆ. ಇಡೀ ಕುಟುಂಬ ತುಂಬಾ ಚೆನ್ನಾಗಿ ಜೀವನವನ್ನ ನಡೆಸುತ್ತೆ ಅಂತ ಶಿವ ಪಾರ್ವತಿಗೆ ಕಥೆಯನ್ನ ಹೇಳ್ತಾನೆ. ಇದೇ ವರಮಹಾಲಕ್ಷ್ಮಿ ವ್ರತದ ಕಥೆಯ ಮಹತ್ವ. ಹಾಗಾದ್ರೆ ಯಾವಾಗ ವರಮಹಾಲಕ್ಷ್ಮಿ ಹಬ್ಬ ಶುರುವಾಗತ್ತೆ? ಈ ವರ್ಷ ಆಗಸ್ಟ್ 16ಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ವ್ರತವನ್ನ ಆಚರಣೆ ಮಾಡಲಾಗತ್ತೆ. ವೃಶ್ಚಿಕ ಲಗ್ನದಲ್ಲಿ ಮಧ್ಯಾಹ್ನ 12:50ರಿಂದ 3 ಗಂಟೆ 8 ನಿಮಿಷದವರೆಗೆ, ಒಟ್ಟು 2 ಗಂಟೆ 19 ನಿಮಿಷ ಟೈಮ್ ಇರುತ್ತೆ. ಆ ಟೈಮಲ್ಲಿ ಈ ಪೂಜೆಯನ್ನ ಮಾಡಿದ್ರೆ ತುಂಬಾ ಶುಭ ಅಂತ ಹೇಳ್ತಾರೆ.
ಸಂಜೆ 6:55ರಿಂದ 8:22ರವರೆಗೆ ಪೂಜೆಯನ್ನ ಮಾಡಬಹುದು. ಪ್ರಾಶಸ್ತವಾಗಿದೆ ಪೂಜೆ ಮಾಡಕ್ಕೆ ಈ ಟೈಮು ಅಂತ ಹೇಳ್ತಾರೆ. ನಂಬಿಕೆ ಮತ್ತು ಶಾಸ್ತ್ರಗಳನ್ನ ಆಧರಿಸಿರುವಂತ ಒಂದು ವ್ರತ. ನೀವು ನಂಬಿಕೆ ಇಟ್ಟು ಈ ವ್ರತವನ್ನ ಆಚರಿಸಿದ್ರೆ ಸಕಲ ಸುಖ ನೆಮ್ಮದಿ ಎಲ್ಲವೂ ನಿಮ್ಮದಾಗತ್ತೆ. ನೀವು ಈ ಹಿಂದೆ ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಿದ್ದು ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆ ಆಗಿದೆ ಅನ್ನೋದನ್ನ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಗೊತ್ತಿದ್ರೆ ನೀವು ಹೇಳ್ಬೋದು. ಆ ಮಾಹಿತಿ ಇನ್ನೊಂದಷ್ಟು ಜನರಿಗೆ ಸಿಗ್ಲಿ ಅಲ್ವಾ? ಏನಂತೀರಾ?